Rajajinagar third block. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗೋ ಟೈಮ್. ಇದು ಎಷ್ಟು ಚೆನ್ನಾಗಿದೆ ನೋಡಿ, ನಿಮ್ ನಿಮ್ಗೆ ಕಲರ್ಗೆ ಸರಿಯಾಗಿದೆ. ನಿಮ್ ಕಲರ್ಗೆ ನೋಡಿ, ನಿಮ್ ಕಲರ್ಗೆ
ಅದ್ ನೀವೇನ್ ಹೇಳ್ತೀರಾ?
ಒಮ್ಮೆ ಟ್ರಯಲ್ ಮಾಡಿ ತೋರಿಸಿ.
ನಾನು ಯಾಕೆ, ನೀವು ಟ್ರಯಲ್ ನೋಡಿ ನಿಮ್.
ಈ ತರ ಮಾತಾಡುದು ನೀವು.
ಹ್ಮ್.
ಫ್ರೀಡಂ ಫೈಟರ್ಸ್ ದುಂಬು ಮತ ಪೆಟ್ಟು ಮತಿನಕುಲು ಅಕಲೊಂಜಿ ಪುದರ್. ಹಾ, ಸೂಪರ್ ಬಾರ್ ಶೋಕ ಉಲ್ಲೇರ ಬರೊಂದುಲ್ಲೇರಾ? ಲೊಕೇಶನ್ ಒಂಜಿ ಕಡಪುಡು ಸರಿ ಅವೇ.
ನಿಮ್ಮಲ್ಲಿ ಯಾವುದೇ ಶುಭ ಸಮಾರಂಭಗಳಿಗೆ, ಮದುವೆ, ನಿಶ್ಚಿತಾರ್ಥಕ್ಕೆ ಆರ್ಕೆಸ್ಟ್ರಾ ಬೇಕಾಗಿದ್ದರೆ ಗಾಯಕಿ ಲಭ್ಯ ಇದ್ದಾರೆ.
ಹೊಸ ಕಾವ್ಯವಿದು, ರಸತಾಳವಿದು, ಇದ ಹಾಡು.
Hello guys, welcome back to our YouTube channel. ಮನೆಗೆ ಒಬ್ಬರು ಇವತ್ತು ಗೆಸ್ಟ್ ಬಂದಿದ್ದಾರೆ. ನೀವು ನಮ್ಮ ಹಿಂದಿನ ಚಾನಲ್ ನೋಡಿರ್ತೀರ, ಅವರನ್ನು ನೋಡುವ ತೋರಿಸ್ತೇನೆ ಇವಾಗ. ಓ ಈ ಪೊಂಜೋಗ ಇಲ್ಲು ಅಂಚಿನ ಗೊತ್ತಿಜ್ಜಿ. ಲಾಸ್ಟ್ ನಮ್ಮ ಸೆಕೆಂಡ್ ವಿಡಿಯೋದಲ್ಲಿ ಪುಂಡಿ ಮಾಡ್ತಾ ಇದ್ರು, ಇನ್ನು ಸಹ ಪುಂಡಿ ಮಾಡ್ತಾನೆ ಇದ್ದಾರೆ.
ಬೆಳ್ತಂಗಡಿ.
ನಮ್ಮ ಅಪ್ಕಮಿಂಗ್ ಮದಿಮಲ್ ಮೀನ್ಸ್ ಬ್ರೈಡ್, ಅದಕ್ಕೆ ಇವಾಗ ಪುಂಡಿ ಪುಂಡಿ ಆಗ್ತಾ ಇದೆ. ಅಲ್ಲಿ ರಿಸೆಪ್ಷನಿಸ್ಟ್ ಕೂತಿದ್ದಾರೆ. ಆ, ನಿಮ್ಮ ಹೆಸರು ಮತ್ತೆ ನೇಮು, ಫೋನ್ ನಂಬರ್ ಎಲ್ಲ ಬರೆದು ಒಳಗಡೆ ಬನ್ನಿ.
ಹ್ಮ್ ಯಾವ್ದಕ್ಕೆ ಸರ್? ಫಸ್ಟ್ ಆಫ್ ಆಲ್ ಯಾವ್ದಕ್ಕೆ ಎಂಟ್ರಿ ಮಾಡ್ಬೇಕು ಗೊತ್ತಾಗಲ್ಲ.
ಏನ್ ಒಳಗಡೆ ಏನಿದೆ?
ಹಾ?
ಇಲ್ಲಿ ನಮ್ಮ ಮನೆಗೆ ಎಂಟ್ರಿ ಆಗ್ಬೇಕಂದ್ರೆ ರಿಸೆಪ್ಷನಿಸ್ಟ್ ಹತ್ರ ಎಂಟ್ರಿ ಮಾಡೇ ಬರ್ಬೇಕು. It's rules, it's a rule.
O, ನಿಮ್ಗೆ ಕೆಲಸ ಇರೋದಿಲ್ವಾ ಸರ್? ಬಂದವ್ರದ್ದು ವಿಡಿಯೋ ಮಾಡುದು.
ಪ್ರೂಫ್ಗೆ ಬೇಕಾಗ್ತದೆ.
ಪ್ರೂಫ್ ಅದು ಸಿ ಸಿ ಕ್ಯಾಮರಾ ಹಾಕುದಲ್ವಾ ಸರ್? ಒಂದು ಖರ್ಚು ಮಾಡ್ಲಿಕ್ಕೆ ನೀವು ಯಾಕೆ ನಮ್ಗೆ ಗುರಿ ಕಟ್ಟುದು?
ಸಿ ಸಿ ಕ್ಯಾಮರಾ ಹಾಕ್ಲಿಕ್ಕೆ ಬಜೆಟ್ ತುಂಬಾ ಲೆಸ್ ಉಂಟು, ಅದಕ್ಕೆ ಸಿ ಸಿ ಕ್ಯಾಮರಾ ಹಾಕ್ಲಿಕ್ಕೆ ಆಗೋದು. ಮೌಸ್ ಯೂಸ್ ಮಾಡೋ ಇದು ನೋಡಿ. ಏ ಕ್ಯಾ ಕ್ಯಾ ಕರೆ
ಇದು ಪ್ಯಾಡ್, ಮೌಸ್ ಪ್ಯಾಡ್ ಅದು.
ಕಿ- ಕಿತನಿ ತೇಜಸ್ವಿ ಲೋಗ್ ಹೈ ಯಾರ್.
ಗಿಫ್ಟ್ ಕವರ್ ಇದು ಈ ಮುದ್ರದವರು ಗಿಫ್ಟ್ ಕೊಟ್ಟಿದ್ದು. ಇದ್ರಲ್ಲಿ ಹ್ಯಾಪಿ ಮ್ಯಾರಿಡ್ ಲೈಫ್ ಕಾರ್ತಿಕ್ ಅನ್ನೋದು. ನಾನು ಮಗಳು ಮಗಳು ಭೂಕಂಪ ಅನ್ನೋದು ವೇಟ್ ಮಾಡೋದಿತ್ತು.
ಅಂದು ಮಾರ
ಅಜ್ಜು, ನೀವು ಕೇಳಿದ್ರಲ್ಲ ರಿಸೆಪ್ಷನ್ ಅಲ್ಲಿ ಹೆಂಗ್ ಎಂತಕ್ಕೆ ಬರೆಯುದಂತ, ಅದು ಇದಕ್ಕೆ ಫ್ರೀ ಆಗಿ ನೋಡ್ತಿದ್ದೀರಲ್ಲ ನೀವು, ಅದಕ್ಕೆ ನೋಡಿ.
ವಿಡಿಯೋ.
ಶಕ್ತಿ ಯೋಜನೆಯಲ್ಲಿ ನಿಮ್ಗೆ ಟಿಕೆಟ್ ಫ್ರೀ ಕೊಟ್ರೆ ಸಹ ನಿಮ್ಮ ಎಂಟ್ರಿ ತಗೊಳ್ಳುದಿಲ್ಲ, ಹಾಗೆ ನಮ್ಮದು ಹಾ ಪ್ರೀಮಿಯರ್ ಶೋ.
ಪ್ರೀಮಿಯರ್ ಶೋ ಸರ್ ನಮ್ದು.
ಫ್ರೀಡಂ ಫೈಟರ್ಸ್ ದುಂಬು ಮತ ಪೆಟ್ಟು ಮತಿನಕುಲು ಅಕಲೊಂಜಿ ಪುದರ್. ಎಸ್, ಸೂಪರ್. ಹಾ, ಸೂಪರ್ ಬಾರ್ ಶೋಕ ಉಲ್ಲೇರ ಬರೊಂದುಲ್ಲೇರಾ?
ಲೊಕೇಶನ್ ಒಂಜಿ ಕಡಪುಡು ಸರಿ ಅವೇ ಉಲ್ಲೇರಾ ಪೆಟ್ಟು ಮಂತಿನಕ್ಲು ಫೇವ್ರೇಟ್ ಉಲ್ಲೇರು ಅಂದ ಸಾವಳಿ.
ನಿಮ್ಮಲ್ಲಿ ಯಾವುದೇ ಶುಭ ಸಮಾರಂಭಗಳಿಗೆ, ಮದುವೆ, ನಿಶ್ಚಿತಾರ್ಥಕ್ಕೆ ಆರ್ಕೆಸ್ಟ್ರಾ ಬೇಕಾಗಿದ್ದರೆ ಗಾಯಕಿಯು ಲಭ್ಯ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡಬಹುದು. ಸಜ್ಜನ, ಮಂಗಳೂರು. ಎಂಚಿ ಸ್ವರ ಗೋಪಾಲಣ್ಣ.
ಬಾರಿ ಸೋ ಅವನಿಗೆ ಕವಿ ಸಾಂಗ್ ಬತ್ತೀನಿ ಕನ್ನಡದ ಬಂದಿಯಾ?
ಎಂಕ್ಲೆನ ಎಂಕ ಒಂದು ಸಣ್ಣ ದಾಯಗ್ಲಜಿ.
ಆದ್ರೆ ಗೊತ್ತಿತ್ತು ಒಂದೇ, ಅವ್ರಿಗೆ ಗೊತ್ತಿದ್ದದ್ದು ಒಂದೇ ಸಾಂಗ್ ಅಂತೆ, ಅದಕ್ಕೆ ಅದೇ ಸಾಂಗ್ ಆಡಿದ್ದಾರೆ.
ಆಂಡೆ ಗಾಲು ಆಂಡೆ ಬಾರಿ ಕೊರ್ಲಾತದೆ.
ಅದೇ
ನಮ್ಮ ಮನೆಗೆ ಆಗಮಿಸಿದ್ದಕ್ಕಾಗಿ ನಿಮ್ಮನ್ನು ಅ- ಅಭಿನಂದಿಸುತ್ತಿದ್ದೇವೆ.
ಧನ್ಯವಾದಗಳು.
ಇಂಡೆರಡು ಅದು ಪೋಲ ಅದು ಪನ್ಪುನಿತ್ತೆ ನಡು ರಾತ್ರಿಗ್ ಅಂಚ ದಿಯಲು.
ಹ್ಮ್. ಇಜೆ ಅವು ಅಲ್ಪನೆ ದಿಯರೆ, ಅದಲ್ಲೇ ಇಡ್ಲಿಕ್ಕೆ.
ಅದು ಕೊಟ್ಟದ್ದು ಯಾಕೆ ನಂಗೆ ಅಷ್ಟು ಬಂಗದಲ್ಲಿ?
ಅದು ಸುಮ್ಮನೆ.
ನಾಚಿಕೆ ಆಗುದಿಲ್ಲ ಸ್ವಲ್ಪ? ಇಷ್ಟು ಕುರಿ ಇದು ಕುರೆ ಪಟ ನಾಚಿಕೆ ಆಗುದಿಲ್ಲ ನಿಂಗೆ ಕೊಟ್ಟು ವಾಪಸ್ ತನ್ನುವಲ್ಲ.
ನೀವು ಮತ್ತೆ ಮತ್ತೆ ಬರ್ತಿದ್ರೆ ಮತ್ತೆ ಮತ್ತೆ ಕೊಡ್ಬೇಕಲ್ಲ.
ಕೊಡ್ಬೇಕಲ್ಲ ತಾನೆ.
ಅದಕ್ಕಿಂತ ನೀವು ಒಂದು ಪ್ಲಾಸ್ಟಿಕ್ ಇಡಿ, ಪ್ಲಾಸ್ಟಿಕ್ ಹಣ್ಣುಗಳನ್ನು ತಂದಿಡಿ.
ಆಯ್ತು, ಇನ್ನು ಇವರ ಮದುವೆಗೆ ಪ್ರಾಕ್ಟೀಸ್ ಉಂಟಂತೆ, ನೋಡು ಹೇಗೆ ಮಾಡುದಂತ.
ಈ ಬಲ ಒಂಜಿ ಕಂಟಿನ್ಯೂ ದಾದಾ
ಬುಡಿದಿ ಹೇಳಿಕೊಡ್ತಾಳೆ ಎಂಚ dance ಬಂದು
ಎಲ್ಲ ಬಾರಿ ಕಾಡು ಲೇಟ್ ಆಗ್ತದೆ. ಬೈದಾಯ್ತಾ ಎಲ್ಲ.
ಒಂದು ಪೂರ dance.
ಅಂಚ ಪೂರ ಪಿಂಕ್ ಸಾರಿ ಸರ್ ಬಲ್ಲಿಗ.
ಫಸ್ಟ್ ಮೂಮೆಂಟ್ ಕಟ್ ಮಾಡ್ಲ, ಲಾಂಗ್ ಬೋರ್ ಅನ್ನ ಎಂಚ ಸ್ಟೆಪ್ ಬಲ್ಲಿ.
ಆ ಇಂಚ ಈ ಕಾರ ಅಲ್ಪದಿಲ್ಲ, ಈ ಕಾರ ಅಲ್ಪದಿಲ್ಲ. ಹಾ ಅಂಚ ಕುತ್ತಲ ಇಂಚ ಅಂಚ ಇಂಚ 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 ಇಂಚ.
ಹ? ಚಂದಿರನೇ ಏತಕ್ಕೆ?
ಆಪುಜ couple dance. I am not beginners.
yeah ನಾನು ಬಿಗಿನರ್ ಆದ್ರಿಂದ ಬಿಗಿನರ್ ಅಂತ ಹಾಕಿ ಸರ್ಚ್ ಮಾಡ್ತಾ ಇದ್ದೇನೆ.
ಮಂಡೆ ಬಿಗಿನರ್ ಈತಾಂಡಲ ಮನ್ಪೆ ಇಂಚ ಬರ್ತದೆ ನಗುವ ಇಂಚ ಇಂಚ ಮನ್ಪ್ಲೆ ಆ ಫುಲ್ ಜಸ್ಟ್ ಇಂಚ ಜಸ್ಟ್ ಆ ಅಂಚ ದೇ ನಗುವ ನಯನ ಮಧುರ ಮೌನ ಪಿರ ಬರ್ತದೆ.
ಎಂತ?
ಆ ಆತೆ ಗೊತ್ತಣ್ಣ.
One two three one two three one two three.
ಹಾ ಹಾ ಪಿರ. ಹ್ಮ್ okay
ಪೂಜಿ ಇಂದು ಪೂರ ಆಪುಜಿ ನಮ್ಮದ ಒಂದು ಒಂದು ಆಪುಜಿ.
ಇಂಚ ಮನ್ಪುಲೆ. ಆ ಆ ಆತೆ ಆತೆ ತೇಲಿದೆ ಮನ ಈ ಇಂಚ ನಿನ್ನ ನಗುವಿನ ಆ ಇಂಚ ಸುಲಭ ಉಂಟು ಆಕ್ಚುಲಿ.
ಅದು ಮಾರ್ರೆ.
ಅತ್ತ ಇತ್ತೆ ಮಧುರ ಇತ್ತನತಯ
ಅವು ಶೋಕಿತ್ತಿದೆಯೇ?
ಆ ಮನ್ಪುಂಜೆ.
Few inches later.
ಆ ಬೋಡಿ ಅಂಡ್ ಇದು ಕೈ. ಹಾ, ಉಂತ್ಲೆ ಅಲ್ಪ ಬೇಗ ಡೌನ್ಲೋಡ್ ಮಾಡು.
ಅಲ್ಲಿ ಬೇಕಾದ್ರೆ.
A few moments later.
ಬುಗ್ಗೆಲ್ಲ ಮನ್ಕೊಂಡು ಚೆಸ್ಟ್ ಅಪ್.
ಈ ಇಂಚ ಮನ್ಪ್ಲೆ. ಹಾ, ಅಂಚ ಮನ್ಪ್ಲೆ ಈರೆ ಎಂಚ ಬುಡಂಚ ಅನ್ಪ್ಲೆ.
ಚೆಸ್ಟ್ ಕೊರ್ರೆ.
ಹಾ, ಸರಿ ಸರಿ ಸರಿ, ರೆಡಿ.
ಬಾಯ್ಸ್ ಚೆಸ್ಟ್ ಕೊರ್.
ದೂರ ಉಂಟುಲೆ. ಹಾ, ರೆಡಿ. ಹಾ, ನಗುವ ನಯನ ಅಂಚಿ ಮಧುರ ಮೌನ.
ನೆಕ್ಸ್ಟ್.
ಹಾ, ಮಿಡಿವ.
ತಿರ್ಗಾರೆ ಇಂಚ ತಿರ್ಗಾರತ್ತಯ್ಯ.
ಕೈ ಯಾವಿ. ಹಾ.
ಇಜ್ಜಿ, ಉಲ್ಟ ತಿರ್ಗ್ಯಾರ.
Eternity later.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ. ಒಂದು ನಿಕ್ಲೆ ಸ್ಟೆಪ್ಗೆ ಯಾವ ಸಾಂಗ್ ಸ್ಲೋ ಪನೊಂದುಲ್ಲೆ ಮುಲ್ಪ. ಹೃದಯ ಇದೆ ಮಾತೆ.
ಫಸ್ಟ್ ತಿರ್ಗ್ಯಾರ ಬೊಕ್ಕ.
ಅಪ್ಪ ಈ ಕೈ ಕೊಡು.
ಹಾ, ಈರ್ ಕೊರ್ನದಪ್ಪ.
ಹಾ.
ಮಾತೆಗೆ ಹೊಸ ಕಾವ್ಯವಿದು, ರಸತಾಳವಿದು, ಇದ ಹಾಡಲು.
ಆರು ಫ್ರೆಂಡ್ ಆಗಿ ಜವಾರು ಇದೇ ಪತ್ತರ ಪೂರ್ಣ ಕುಜ್ಜ ಉಂಟು.
ಇಚ್ಚಿ ಉಂಟೆ, ಇಚ್ಚಿ ಉಂಟೆ.
ಅಲ್ಲಿ ಯಾರು ಕರೆಕ್ಟ್ ಆಂಡ್ ಒಂಜಿ ಪ್ರಾಕ್ಟೀಸ್ ಆಂಡ್.
ಒಂದಾಯ್ತು.
ಒಂದು ಕಂಪ್ಯಾರಿಸನ್.
ಮತ್ತೆ ಅವರು ನನ್ನ ಕೂದಲನ್ನು ಅವರ ಕೂದಲು ಮುಂದೆ ಕಂಪ್ಯಾರಿಸನ್ ಮಾಡ್ತಿದ್ದಾರೆ.
ಇಷ್ಟು ದಪ್ಪ.
ಆದರೆ ನನ್ನ ಕೂದಲಿನ ಸಮಸ್ಯೆ ನನಗೇ ಮಾತ್ರ ಗೊತ್ತು. ಇಷ್ಟು ಬಾರಿದರೆ ಇಷ್ಟು ಕೂದಲು ಉದುರ್ತದೆ.
ಇದು ನೋಡಿ, ಇದು ನೋಡಿ. This is this is
ಇಂಚು ಬೈದ.
ಆ ಕೂದಲಿರುವವರಿಗೆ ಕೂದಲು ಉದುರುವ ಚಿಂತೆ, ಕೂದಲು ಇಲ್ಲದವರಿಗೆ ಕೂದಲು ಇಲ್ಲವೆಂದು ಚಿಂತೆ, ಕೂದಲು ಬಿಳಿಯಾದವರಿಗೆ ಕೂದಲು ಬಿಳಿಯಾಯ್ತಂತ ಚಿಂತೆ, ಎಲ್ಲರಿಗೂ ಒಂದೊಂದು ಚಿಂತೆ.
ಈಗ ಇನ್ಸ್ಟಾಗ್ರಾಮ್ ನಂಗೆ ಸಾಂಗ್ ಕೂಡ ದಾಟಿ ಬಂದ ಕಡಲ ಆ, ದಾಟ್ ಕಡಲ ಕಡಲ ಒಂದು ದಾಟಿ ಬಂದ ನೆನಪನೆ ಕಡಲ
ಒಂದು ದಾಟಿ ಬಂದ.
ಕಡಲ ಸೊಂಟ ಬರ್ಕೊಡ್ಚಿ.
Dance ಪ್ರಾಕ್ಟೀಸ್ ಮಾತ್ರ ಬಾರಿ ಬಂಗ ಉಂಟು ಮಾರೆ. ಇವರು ಮೆಹಂದಿಗೆ ಮಾತ್ರ ಪ್ಲಾನ್ ಹಾಕ್ತಿದ್ದಾರೆ ಅಂತ ಅನ್ಕೊಂಡೆ, ಬಟ್ ಇದು ನೋಡಿದ್ರೆ ಆ, ಮದಿಮೆಗೆ ಸಹ ಉಂಟು.
ಸೇಮ್ ಸೇಮ್ ಮೆಹೆ ಮದ್ರಂಗಿ ಬೇಕು ಸೇಮ್ ಪಾಡ್ಲೆ ಮಲ್ಲೆ.
ಊಟದ ಸಮಯ ಗಂಟೆ ಹನ್ನೊಂದು ವರೆ.
ಅನ್ನ.
ಕೆತ್ತಿ
ತೆತ್ತಿ ಕಾಣೆ ಆಗಿದೆ.
ಇಟ್ಸ್ ಮೊಟ್ಟೆ.
ಕುಣದಿಲೆ ಖಾರ ಆಗ್ತದೆ,
ಅವ ನೀವೇ ಮಾಡಿದ್ದು, ಅದಕ್ಕೆ ಖಾರ ಆಗ್ತದೆ.
ಬಟ್ ಚೆಂದ ಆಗುತ್ತದೆ, ಖಾರ ಇಷ್ಟ.
ಸೆಲ್ಫ್ ಪ್ರೈಸಿಂಗ್
ಚೆನ್ನಾಗಿದೆ ಚೆನ್ನಾಗಿದೆ.
ಹೇಗೆ ಇದಾವೆ? ಚೆನ್ನಾಗಿದೆ ಚೆನ್ನಾಗಿದೆ.
ಎಲ್ಲ ಎಂಡೆ ಕಾಜು ಹೋಗ
ಹ್ಮ್.
ದುಗಾನಲ್ಲಿ ಅಮರ್ಪುದಿ
ಇವರು ಇವರು ಮತ್ತೆ ಬ- ಬಂದರು ಬಂದರು ಬಾವ ಬಂದರು.
ಕಬಾಬ್ ಗಂಧಲ್ಲಿ ಮಿತ್ತಿದ್ದು ಬರ್ತದೆ.
ಯಾವ ಜಾರ ಪತ ನೋಡಿ ಕಬಾಬ್. ಇವತ್ತು ಕಬಾಬ್ ಇಟ್ಕೊಂಡ್ ಬಂದಿದ್ದಾರೆ. ಗೊತ್ತಾಯ್ತು ಗೊತ್ತಾಯ್ತು. ಮನೆಗೆ ಹೋಗಿ ಮನೆಗೆ ಹೋಗಿ. ಎಷ್ಟು ಎಷ್ಟೊತ್ತು ನಿಲ್ತೀರಾ ನೀವು ಇಲ್ಲಿ? ಮನೆಗೆ ಹೋಗಿ ಮನೆಗೆ ಹೋಗಿ.
ಏ, ನಿನಗೆ ಮಾಡಕ್ಕೆ ಕೆಲ್ಸ ಇಲ್ವಾ?
ರಾಜಾಜಿನಗರದಲ್ಲಿ ಸ್ಟ್ರೀಟ್ ಅಲ್ಲಿ ಇವಾಗ ಹೋಗ್ತಾ ಇದೀವಿ. ಆಲ್ರೆಡಿ ಲೇಟ್ ಆಗಿದೆ, ಆದ್ರೂ ಏನಾದ್ರು ಪರ್ಚೇಸ್ ಮಾಡ್ಲಿಕ್ಕಿದೆ ಅಂತ ಅವರಿಗೆ. ಸೊ ಅವರು ಮೆಹಂದಿಗೆ, ಸೊ ಅದಕ್ಕೆ ಇವಾಗ ಪರ್ಚೇಸ್ ಮಾಡಕ್ಕೆ ಸ್ಟ್ರೀಟ್ ಅಲ್ಲಿ ಹೋಗ್ತಾ ಇದೀವಿ. ರಾಜಾಜಿನಗರ ಥರ್ಡ್ ಬ್ಲಾಕ್. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗೋ ಟೈಮ್, ಅದಕ್ಕೆ ಜನ ಯಾರು ಇಲ್ಲ, ಎಲ್ಲ ಕಮ್ಮಿ ಆಗಿದ್ದಾರೆ. ಲೈಕ್ ಎಲ್ಲ ಫುಲ್ ಇದೊಂಥರ ಪರ್ಚೇಸ್ ಸ್ಟ್ರೀಟ್ ಇದ್ದಾಗೆ, shopping ಸ್ಟ್ರೀಟ್ ಇದ್ದಾಗೆ. ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ಸಿಗುತ್ತೆ, ಬಟ್ ಕಾಸ್ಟ್ ಎಲ್ಲ ಗೊತ್ತಿಲ್ಲ ಕಂಪ್ಯಾರಿಟಿವ್ಲಿ. ಹೋಗಿ ಇಲ್ಲೊಂದು ಅಂಗಡಿಗೆ ಹೋದ್ರು. ಇವ್ರದ್ದು ಇಲ್ಲಿ ಎಷ್ಟೊತ್ತಿರ್ತಾರೆ ಗೊತ್ತಿಲ್ಲ, ಪಟ್ ಅಂತ ಹೋಗಿ ಪಟ್ ಅಂತ ಬರ್ತಾರೆ ಅವರು.
ಇಲ್ಲ ಆಮೇಲೆ ಉಪ್ಪು ಮೆರನ್ ಕಲರ್ ಬ್ಲೌಸ್ ಆತ ಐತಿತ್ತು.
ಪರ್ಚೇಸ್ ಎಷ್ಟು ಹೊತ್ತಾಗ್ತದ?
Thousand seven ninety five.
ಅಯ್ಯೋ ಅಯ್ಯೋ, ಸುತ್ತೋಜು ಜನವರೇ, ಅದನ್ನೆಲ್ಲ ತಗೊಂಡು ಹೋಗುದಾ?
ಹಾ ಹೌದು, ಎಲ್ಲ ಪ್ಯಾಕ್ ಮಾಡಿ. ನಂಗೆ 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 ಕಾಫಿ ಬಿಲ್ ಮಾಡಿ.
ಹ್ಮ್, ನಾನಿವಾಗ ಓಡ್ತೇನೆ, ನಂಗೆ ಗೊತ್ತಿಲ್ಲ, ನಂಗೆ ಅಲ್ಲಿ ಚಾ ಇಟ್ಟು ಬಂದಿದ್ದೇನೆ. ನೀವ್ಯಾರು? ನೀವ್ ನೀವ್ಯಾರು? ನನ್ಗೆ ಯಾರು ಗೊತ್ತಿಲ್ಲ.
ಇದು ಯಾರು ಕಟ್ಟಿದ್ದು?
ಇವತ್ತು ಏನ್ ಪರ್ಚೇಸ್ ಮಾಡ್ಬೇಕಂತ ಪ್ಲಾನ್ ಅಲ್ಲಿ ಬಂದಿದ್ದೀರಿ?
ಸಾರಿಯರ್ ಒಂದು ಚಂದ ಉಂಟು ಡ್ರೆಸ್.
ಏ ಸಾರಿ, ಏನಕ್ಕೆ? ಯಾವ ಈವೆಂಟಿಗೆ?
ಅವನಿಗೆ ಕೆಡ್ಡೆ ತೋಜ್ ಕಲರ್.
ಹ್ಮ್, ನಾಳೆ ಒಂದು ದೀಪಾವಳಿ ಸೆಲೆಬ್ರೇಷನ್. ಹಾ, ಬಿರಿಯಾನ ಓ ಒಂದು ಶೋಕ್ ಉಂಟದ.
ಎರಡೆರಡು ಸಾರಿನ ಒಟ್ಟಿಗೆ ಹಾಕಿ,
ಅಜ್ಜು
ಆ ಕಡೆಯಿಂದೊಂದು ಈ ಕಡೆಯಿಂದೊಂದು, ಡ್ರಮ್ಗೆ ಟರ್ಪಲ್ ಮುಚ್ಚಿದಾಗ ಆಗ್ಬೇಕು.
ಮಸ್ತ್ ಶೋಕುಂಡು. ಇಂದು ಕೊಚ್ಚಿಂದ ನಂಕಿಂದು ಇಂದು ನೈಟ್ ಫಂಕ್ಷನ್ ಗೆಡ್ಡೆ ತೋಜು.
ಕೊಡಿ ಕೊಡಿ, ಬೇಗ ಕೊಡಿ, ಕ್ಲೋಸಿಂಗ್ ಟೈಮು ಬರ್ತದೆ.
ರವಕ್ಕೆಲ್ಲ ಬ್ಲೌಸ್ ಇವರು ಇವಾಗ ಪೆಚ್ಚಿಂತಾರ ಅಂತ ಶಾಪ್ ಅವ್ರ ಕೈಯಿಂದ. ಲಕ್ಲಿ ಅವು
ಎಂತಿಲ್ಲ ಸರಿ.
ನಿನ್ನೆ ಹೇಳಿದೆ ಬೇಗ ಹೊರಗಡೆ ಹೋಗಿ ಬರುವ ಅಂತ, ಇವರು ಇವತ್ತು ಬಂದಿದ್ದಾರೆ.
ಸಾರಿಗೆ ಮ್ಯಾಚ್ ಆಗ್ತದೆ, ಬಟ್ ಅವು ಗೋಲ್ಡನ್ ಒಂದು ಉಂಡತ.
ಹೊರಡುದಿಲ್ಲ. ನಾನು ಯಾವ್ದ್ರ ಯಾಕಾದ್ರೂ ನಿನ್ನೆ ಹೊರಗಡೆ ಸ್ಟ್ರೀಟಿಗೆ ಹೋಗುವ ಅಂತ ಹೇಳಿದೆ ಅಂತ ಆಗ್ತಾ ಉಂಟು ನನ್ಗೆ.
ಯಾವ ಕಾಂಬಿನೇಷನ್?
ನಂತರ ಒಂದು ಮೆರೂನ್ ಕಲರ್ದು ಮಾತ್ರ ಇರೋದು.
ಮೆರೂನ್ ವೆಲ್ವೆಟಾ?
ಇದು ತಗೊಳ್ಳಿ ಮಾರ್ರೆ, ಇದು ಚೆನ್ನಾಗಿದೆ, ನಿಮ್ಗೆ ಒಳ್ಳೆ ಸೂಟ್ ಆಗುತ್ತೆ ನೋಡಿ. ವೈಟ್
ಹುಡುಗಿರ್ ಜೊತೆ shopping ಬರ್ತೀರಾ?
ಚೆನ್ನಾಗಿ ಅವು ವೈಟ್ ಇರ್ತಾ
ಒಂಥರ ಒಂದು
ಚೆನ್ನಾಗಿದೆ ಇದು ನೋಡಿ, ಇದು ನೋಡಿ,
ಮೇರೆ ಸಾಫ್ಟ್ವೇರ್ ವರ್ಕ್ ಬಿಟ್ಟು ಸೇಲ್ಸ್ ಮ್ಯಾನ್ ಆಗಿ ಜಾಯಿನ್ ಆತೀರ.
ಏನ್ ಸರ್ ಇದು ನಿಮ್ಗೆ
ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ನಿಮ್ ನಿಮ್ಗೆ ಕಲರ್ಗೆ ಸರಿಯಾಗಿದೆ, ನಿಮ್ ಕಲರ್ಗೆ ನೋಡಿ, ನಿಮ್ ಕಲರ್ಗೆ.
ಅದ್ ನೀವೇನ್ ಹೇಳ್ತೀರಾ?
ಒಮ್ಮೆ ಟ್ರಯಲ್ ಮಾಡಿ ತೋರಿಸಿ.
ನಾನೇ ನೀವು ಟ್ರಯಲ್ ನೋಡಿ ನಿಮ್
ಈ ತರ ಮಾತಾಡೋದು ನೀವು
ಕಸ್ಟಮರ್ ಹತ್ರ ಈ ತರ ಬಿಹೇವ್ ಮಾಡ್ತಾರಾ?
ಕಂಪ್ಲೇಂಟ್ ಮತ್ತೆ ಯಾರು ಓನರ್ ಎಲ್ಲಿ?
ಓನರ್ ನಾನೇ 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 ಓನರ್. ಶೋಕ್ ಎಷ್ಟು ಶೋಕ್ ಉಂಟು ನೋಡಿ.
ಫಂಕ್ಷನ್ ಬುಕ್ ಮಾಡ್ಬೇಕು.
ಇದು ತಕೊಳ್ಳಿ, ಇದು ತಕೊಳ್ಳಿ. ನಿಮ್ಗೆ ನಿಮ್ಗೆ ಫಸ್ಟ್ ಬಂದ್ರೆ ನಿಮ್ಗೆ ಅವಮಾನ ಮಾಡ್ತಾರೆ ನಿಮ್ಗೆ.
ಪೂರ ಹಿಂಗ್ ಗಟ್ಟಿ ಕೈಟ್ ಬರ್ತೇನೆ ಏನ್
ಬ್ಲೌಸ್ ಕೊಡಿ ಅಕ್ಕ.
ಆಕ್ಚುಲಿ ಬೆಡ್ ಉಂಡಿಯಾ ಎನ್ನ ಪ್ರೀ ವೆಡ್ಡಿಂಗ್ the colour.
ನಿಮಗೆ ಇದು ಶೋಕೇಸ್ದ ಗೊಂಬೆ ಲೆಕ್ಕ ಗೊಂಬೆ ತರ ಕಾಣಿಸ್ತಾ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಇದು ಮೊಬೈಲ್
ನಿಮ್ಗೆ ಚಂದ, ನಿಮ್ಗೆ ಶೋಕ ಕಾಣ್ತದೆ, ಶೋಕ ಕಾಣ್ತದೆ.
ಇದು ನಾನು ಮ್ಯಾಚ್ ಆದ್ರೂ ಎಂದು ಪ್ರಕಾರ ಇಂದು ದೆತ್ತುನು will go for just check ಆ ಕಲರ್ ಬ್ಲೌಸ್ ತಿಕ್ಕೋಣ.
ಅದು ಶೋಕುಂಟು ಅಂತ ಹೇಳಿದ್ರೆ ಬೇಗ ಮುಗಿಸ್ತಾರೆ, ಬೇಗ ತಕೊಂಡು ಮನೆಗೆ ಹೋಗ್ಬೋದಲ್ಲ, ಅದಕ್ಕೆ ಅದಕ್ಕೆ ಶೋಕುಂಟು ಶೋಕುಂಟು ಅಂತ ಹೇಳುದು. ನಿಮ್ಗೆ ಅರ್ಜೆಂಟಿಗೆ ಚಾ ಸೋಸ್ಲಿಕ್ಕೆ ಅಂತ ಬ ಇದು ಸಿಗದಿದ್ರೆ ಇದರಲ್ಲಿ ಚಾ ಸೋಸಿದ್ರೆ ಆಯ್ತು.
ಏನ ಟೈಟ್ ಇದೆ ಅಲ್ಲಿ ನೂರು ರೂಪಾಯಿ ಸೀರೆದು, ಇದು ಫೈವ್ ಫಿಫ್ಟಿ ಇದು. ಅದೇ ಕಮ್ಮಿ ಮಾಡೋ ತೌಸಂಡ್ ಟು ಫಿಫ್ಟಿ.
ಸ್ಕಿಲ್,
ಇಲ್ಲ ಕೊಡಿ ಹೇಳ್ತೇನೆ.
Bargaining skill
bargaining skill.
ಮಾತ್ರ ಟೈಮ್ ಇರ್ಬೇಕನ್ನ ಮಾತ್ರ ಬೇಜಾನ್ ಸರಿ
Nine ninety five plus seven fifty one seven four five one seven four five.
ತೀರೆ ಯಾನಿತ್ ಪ್ರಮಾಣ
ಹಾ, ನೀವು ಆಗ ಒನ್ ಸೆವೆನ್ ಫೋರ್ ಫೈವ್ ನೀವು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ರಿ, ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ನಿಮ್ಗೆ ಇದು ಸೆವೆನ್ ಫಿಫ್ಟಿ ಎಲ್ಲ ಇದು ಡಿಸ್ಕೌಂಟ್.
ಹಾ, ಇಲ್ಲಿ ನೋಡಿ, ಒಂದ್ ಸೆಕೆಂಡ್ ಹೇಳ್ತೀನಿ ನೋಡಿ, ಆಯ್ತಾ?
ಯಾನ್ ಕಲ್ಪೊಡತ ಯಾನ್ ಕಲ್ಪೊಡತ
ಇದು ಟೋಟಲ್ ಮಾಡಿದ್ರೆ ಎಷ್ಟಾಗುತ್ತೆ ಓಕೆನಾ?
ಹ್ಮ್
One seven forty five one
ಹ
ಮನ್ಪೇರ್ ಮಾರೆ
five ಹಾಕಿದೆ.
ಹಾ
ಎಂಕ ಆ ಟ್ಯಾಲೆಂಟ್ ಇರ್ತದ ಇರ್ನ ಕಾಸು.
ನಿನ್ ಲೆಕ್ಕ ಹೋಗಲ್ಲ, ಓಕೆನಾ?
ಚೊರೆ ಮನ್ಪೇರ್ ಮಾರೆ, ಈ ಪೊಂಜಿನ ಅವಸ್ಥೆ ಆಗ್ತದೆ. ನನ್ನ ಅವಸ್ಥೆ ನೋಡಿ ನೋಡಿ, ನನ್ನ ಬ್ಯಾಗ್ ಹಾಕೊಂಡು ತಿರುಗಾಡ್ತಿದ್ದೇನೆ.
ಬರುವಾಗ ಬ್ಯಾಗ್ ಸಜ್ಜು ಕೈಯಲ್ಲಿತ್ತು, ಇವಾಗ ಬ್ಯಾಗ್ ಕಾರ್ತಿಕ್ ಕೈಯಲ್ಲಿದೆ.
ಅವಳ bag,
We are busy in shopping,
ಹತ್ತು ಗೊತ್ತುಂಟು ಈಗ
ಅವಳ ಬ್ಯಾಗ್, ಇವರ ಮೊಬೈಲ್ ಎಲ್ಲ ಇಟ್ಕೊಂಡು ನಾನು ತಿರುಗಾಡುದು.
ಅಷ್ಟು ಇದಕ್ಕೆ ಕ್ಯಾಲ್ಕುಲೇಷನ್ ಗೊತ್ತಂಡ,
ಇದಕ್ಕೆ this is called typical uncle.
ಇದಕ್ಕೆ ಕ್ಯಾಲ್ಕುಲೇಷನ್ ಗೊತ್ತ
not husband material.
ಚೊರೆ ಮಾಡಿದ್ರೆ ನಿಂಗೆ ಹೊಡೆದು ಕಳಿಸ್ತಾರೆ ಅವರು. ಅಲ್ಲಿ ಗೇಟ್ ಅಲ್ಲಿ ಫೋಟೋ ಹಾಕ್ತಾರಂತ, ಇವರು ಬಂದ್ರೆ ಒಳಗಡೆ ಬಿಡಬೇಡಿ ಎಂದು.
ರೇಟ್ ಉಂಟು ನೆಟ್ ಶಾಪ್
ನಾವು ಒಂದ್ಸಲ ಒಳಗಡೆ ಹೋಗಿ ಬಂದದ್ದು, ಇಲ್ಲಿ ಫುಲ್ ಕತ್ತಲೆ ಆಗಿ ಎಲ್ಲ ಹೋಗಿದ್ದಾರೆ ಮನೆಗೆ,
ಈ ಅಂದ್ ಮಾರ್ರೆ ಬಟ್ ನಿಮ್ಮ ಬರ್ತಿನ ಲೇಟ್ ಆಗ ಕೋಡೆ ಬೈದಲ್ಲ first
ಫುಲ್ ಕ್ಲೋಸ್ ಆಗಿದೆ. Like Rajajinagar third block full street ಇವಾಗ ಕ್ಲೋಸ್ ಆಗಿದೆ. ರಿಟರ್ನ್ ಮನೆಗೆ ಬರ್ತಾ ಇದೀವಿ. ಹೋಗ್ಲಿಕ್ಕುಂಟು.
ಫ್ಯಾನ್ಸಿ ಆಫರ್ ಇದ್ರೆ ಆ
ಹಾ, ಇವರು ಕ್ಲೋಸ್ ಮಾಡಿ ಅಂತ ಪ್ರೇ ಮಾಡ್ತಾ ಇದ್ದೇನೆ. ಹಾ, ಇವರು ಇಲ್ಲಿಗೆ ಸಹ ಹೋದ್ರು.
ಬಂದೆ ಬದಾಮಿ ಬಂದೆ
ಫುಲ್ ದೀಪಾವಳಿ ವೈಬ್ ಕಾಣ್ತಾ ಉಂಟು ಈ ಫ್ಯಾನ್ಸಿಲಿ.
ಫ್ಯಾನ್ಸಿ ಟೈಪ್ ಬೋಡುತ್ತನ ಎಂಚಿನ
ಪರ್ಚೇಸ್ ಎಲ್ಲ ಆಯ್ತು. ಹಬ್ಬ ಮುಗ್ಲ ಫ್ಯಾ ಫ್ಯಾನ್ಸಿದೆಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ಇವಾಗ ಸತ್ಯ ಮನೆಗೆ ಅಲ್ವಾ?
Yes.
ಕಬಾಬ್ ಫ್ರೈ
ಸಜ್ಜನ ಬ್ಯಾಗಲ್ಲಿ ಕಬಾಬ್ ಇದೆ. ಆ, ಮನೆಯಲ್ಲಿ ಟೊಮೆಟೊ ಗೊಜ್ಜು ಟೊಮೆಟೊ ಗೊಜ್ಜು ರೆಡಿ ಆಗಿದೆ. ಇವಾಗ ಹೋಗಿ ಫುಲ್ ಬ್ಯಾಟಿಂಗ್. ಕಬ ಕಬ ಕಬಾಬ್ ಹೇಸ್ಟ್ ಮಾಡ್ಬೇಕಾ?
ಕಬಾಬ್ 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 ಕಬಾಬ್.
ಏನ್ ಕಬಾಬ್? ನಾನಿವಾಗ ಕಬಾಬ್ ಹೇಸ್ಟ್ ಮಾಡ್ತೇನೆ. ಇವರ ಬ್ಯಾಗ್ ಹಿಡ್ಕೊಂಡು ಓಡ್ತೇನೆ. ಆಂಡ್ ಈಗ ಮುಗಿಂದು. ನಾವೀಗ ಮನೆಗೆ ಬಂದ್ವಿ, ರೀಚ್ ಆದ್ವಿ, ಫೈನಲಿ ರೀಚ್ ಆದ್ವಿ. shopping ಆಯ್ತು. ಇವರ ಅವಸ್ಥೆಯಲ್ಲಿ ಆಗ್ಲಿಕ್ಕಿಲ್ಲ, ನನಗೆ ಫುಲ್ ಬಚ್ಚಿದೆ. ಗೈಸ್, ಆಯ್ತು, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇನ್ನಷ್ಟು ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ ಆ್ಯಂಡ್ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಯಾಕಂದರೆ ನಾವು ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರಬೇಕಂತಂದರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಸೊ ಸಪೋರ್ಟ್ ಮಾಡಿ.